ಣಮೋ ಅರಿಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯಿರ್ಯಾಣಂ ನಮೋ ಉವಜ್ಜಾಯಾಣಂ ನಮೋ ಲೋಯೇ ಸವ್ವಸಾಹೂಣಂ. ಏಸೋ ಪಂಚಣಮೋ ಯಾರೋ ಸವ್ವಪ್ಪಾವಪ್ಪಣಾಸಣೋ ಮಂಗಲಾಣಂ ಚ ಸವ್ವೇಸಿಂ ಪಢಮಂ ಹೋಯಿ ಮಂಗಲಂ ಪಢಮಂ ಹೋಯಿ ಮಂಗಲಂ. जय बोले पंच परमेष्टि भगवान की जय, जिनवाणी माता की जय, आचार्य भगवान श्री विद्यासागर मुनि महाराज की जय, आचार्य गुरुवर श्री समय सागर मुनि महाराज की जय, परम पूज्य निर्यापक श्रमण मुनि श्री नियम सागर मुनि महाराज की जय, समस्त आचार्य संघ की जय, भावना की जय, उत्तम सत्य धर्म की जय। ವೈಯಾವೃತ್ಯ ಇದು ಶ್ರಾವಕರ ಮೂಲ ಗುಣಗಳಲ್ಲಿ ಒಂದು ಗುಣ ಇದೆ. 12 ಮೂಲ ವ್ರತಗಳಿದಾವಲ್ಲ ನಮಗೆ ವ್ರತಿ ಶ್ರಾವಕರಲ್ಲಿ, ಅದರಲ್ಲಿ ವೈಯಾವೃತ್ಯಕರಣ ಅಥವಾ ಅತಿಥಿ ಸಂವಿಭಾಗ ಅನ್ನುವುದು ಎರಡೂ ಒಂದೇ ಕ್ರಿಯೆ ಇದೆ. ಹೇಳುವಂತಹ ವಿಧಿವಿಧಾನದಲ್ಲಿ ಬೇರೆ ಇದೆ, ಆದರೆ ಎರಡೂ ಒಂದೇ ಕಾರ್ಯದಲ್ಲಿ ತೊಡಗಿರ್ತವೆ. ಮತ್ತು ಸಾಮಾನ್ಯ ಗೃಹಸ್ಥರಿಗೂ ಕೂಡ ದಾನ ಅನ್ನುವುದು ಕುಲ ಪರಂಪರೆಯಿಂದ ಬಂದಂತಹ ಕರ್ತವ್ಯಗಳಲ್ಲಿ ಬರ್ತದೆ. ಅಂದರೆ ಅವಿರತ ಗೃಹಸ್ಥರಿದ್ರೂ ಕೂಡ ವ್ರತಿ ಶ್ರಾವಕರಿದ್ರೂ ಕೂಡ ಇಬ್ಬರಿಗೂ ದಾನ ಅಥವಾ ವೈಯಾವೃತ್ಯ ಅನ್ನೋದು ನಿತ್ಯ ಕ್ರಿಯೆಗಳಲ್ಲಿ ಹಾಕಿದ್ದಾರೆ. ಕುಲಾಚಾರಗಳಲ್ಲಿ ದಾನ ಇದೆ ಮತ್ತು ದಾನ ಅಂತಂದ್ರೆ ನಿತ್ಯ ಕುಲ ಪರಂಪರೆಯಿಂದ ಅದು ಮಾಡಲೇಬೇಕಾದಂಥ ಕ್ರಿಯೆ ಇದೆ. ಆಮೇಲೆ ವ್ರತಗಳಲ್ಲಿ ಅದನ್ನು ನಿರ್ದೋಷಪೂರ್ವಕ ಮಾಡಬೇಕಾಗ್ತದೆ. ಹಾಗಾಗಿ ವೈಯಾವೃತ್ಯಕರಣ ಅನ್ನುವುದು ಬಹಳ ವ್ಯಾಪಕವಾದಂತಹ ಅರ್ಥದಲ್ಲಿ ಸ್ವಾಮಿ ಸಮಂತಭದ್ರದೇವರು ಅತ್ಯಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದನ್ನೇ ಉಮಾಸ್ವಾಮಿ ಆಚಾರ್ಯ ಮಹಾರಾಜರು ಅತಿಥಿ ಸಂವಿಭಾಗ ರೂಪದಲ್ಲಿ ಹೇಳಿದ್ದಾರೆ. ಹಾಗಾದ್ರೆ ವೈಯಾವೃತ್ಯ ಅಂದ್ರೆ ಏನು? ಸೇವೆ, ದಾನ, ಏನು ಪೂಜೆ, ನಮಸ್ಕಾರ, ಸ್ತುತಿ, ಯಾವುದು ವೈಯಾವೃತ್ಯ?
ಇದೆಲ್ಲಾನು ಬರ್ತೈತೆ ಅದ್ರಾಗ. ಇದೆಲ್ಲಾನು ಅದ್ರಾಗ ಬರ್ತೈತೆ ವೈಯಾವೃತ್ತ.
Very good.
ಈ ಎಲ್ಲ ಶೇರಿನೇ ವೈಯಾವೃತ್ಯ ಆಗ್ತದೆ. ಇದಷ್ಟೇ ಅಲ್ಲ, ಎಷ್ಟು ವಿಧದ ವಿನಯವನ್ನು ತೋರುವ ಕ್ರಿಯೆಗಳಿದಾವಲ್ಲ, ಆ ಎಲ್ಲ ಕಾರ್ಯಗಳೂ ಕೂಡ ವೈಯಾವೃತ್ಯದಲ್ಲಿ ಬರ್ತದೆ. ಆ ವೈಯಾವೃತ್ಯ ಅನ್ನೋದು ಮುಖ್ಯ ರೂಪದಿಂದ ನಮಗೆ 5 ಪ್ರಕಾರದಿಂದ ಹೇಳಿದ್ದಾರೆ. ಎಷ್ಟು? ಯಾವುದ್ಯಾವುದು? 4 ಪ್ರಕಾರದ ಧ್ಯಾನ, ಇನ್ನೊಂದು ಪೂಜೆ. ಪೂಜೆಯನ್ನು ವೈಯಾವೃತ್ಯದಲ್ಲಿ ಹಾಕಿದ್ದಾರೆ. ವೈಯಾವೃತ್ತದಲ್ಲಿ ಅರ್ಹಂತ್ ಪರಮೇಶ್ವರರ ಪೂಜೆ ಇದೆ. ಎಲ್ಲಿದೆ? ಎಲ್ಲಿ ಹೇಳಿದ್ದಾರೆ? ರತ್ನಕರಂಡಕ ಶೌಕಾಚಾರದಲ್ಲಿ ಪೂಜೆ, ಅರ್ಹಂತ್ ಪರಮೇಶ್ವರರ ಪೂಜೆಯನ್ನ ವೈಯಾವೃತ್ತದಲ್ಲಿ ಹೇಳಿದ್ದಾರೆ. ಅಂದ್ರೆ ನಾವು ನಿತ್ಯ ಪೂಜೆ ಮಾಡ್ತಾ ಇದ್ದೇವೆ ಅಂತಂದ್ರೆ ಅರ್ಹಂತ ಭಗವಾನರ ವೈಯಾವೃತ್ಯ ಮಾಡ್ತಾ ಇದ್ದೇವೆ ಅಂತ ಅರ್ಥ. ಅರ್ಥ ಆಗ್ತಾ ಇದೆ? ಮತ್ತೆ ಇವತ್ತು ಯಾವ ಧರ್ಮ ಇದೆ? ಉತ್ತಮ ಸತ್ಯ ಧರ್ಮ ಇದೆ. ಉತ್ತಮ ಅಂದ್ರೆ ಸರ್ವಶ್ರೇಷ್ಠವಾದ, ಲೋಕದಲ್ಲಿ ಅದಕ್ಕಿಂತಲೂ ಹೆಚ್ಚಿಂದ ಯಾವುದು ಇಲ್ಲ, ಅದರ ಹೆಸರು ಉತ್ತಮ ಇದೆ. ಅಂತಹ ಸತ್ಯ ಧರ್ಮ ಇದೆ. ಸತ್ಯ ಅನ್ನೋದು ಸತ್ಯದಿಂದ ಬರ್ತದೆ. ಸತ್, ಅದಕ್ಕೆ ಯ ಪ್ರತ್ಯಯ ಹಾಕಿದ್ರೆ ಸತ್ಯ ಆಗ್ತದೆ. ಸತ್ ಅಂತಂದ್ರೆ ಯಾವುದರ ಅಸ್ತಿತ್ವವಿದೆ ಅದು ಸತ್. ನಾವೇನಿದ್ದೇವೆ? ಜೀವ ಇದ್ದೇವೆ. ಜೀವ ಅಸ್ತಿತ್ವವನ್ನು ಹೊಂದಿದೆ, ಪುದ್ಗಲ ಅಸ್ತಿತ್ವವನ್ನು ಹೊಂದಿದೆ, ಎಲ್ಲಾ ದ್ರವ್ಯಗಳು ತನ್ನದೇ ಆದ ಅಸ್ತಿತ್ವವನ್ನು ಹೊಂದಿದ್ದೇವೆ. ನಾವು ಜೀವ ಇರೋದ್ರಿಂದ ನಮ್ಮನ್ನ ಮುಖ್ಯ ಮಾಡಿ ನಾವು ಮಾತನಾಡುವುದರಿಂದ ಸತ್ ಅನ್ನೋದು ಜೀವದ ಅಸ್ತಿತ್ವವನ್ನು ಗುರುತಿಸುವಂತ ಒಂದು ಹೆಸರಿದೆ. ಅಕಸ್ಮಾತ್ ಅದು ಸತ್ ಅನ್ನೋ ಪದ ನಾವು ಪ್ರತಿ ಕ್ಷಣ ಹೇಗೆ ಬಳಸ್ತೇವೆ ಗೊತ್ತಾ? ನಾನಿಲ್ಲಿ ಕೂತಿದ್ದೇನೆ, ನೆಕ್ಸ್ಟ್ ಮುಂದಿನ ಮಾತು ಬರೋಕ್ಕಿಂತ ಮುಂಚೆ ಇಲ್ಲಿಂದ ಹೊರಟು ಹೋದೆ ಅಂತಂದ್ರೆ ಇಲ್ಲೇ ಇದ್ದನು, ಸತ್ತು ಹೋದನು ಹೇಳ್ತೇವಲ್ಲ. ಕನ್ನಡದಲ್ಲಿ ಊ ಪ್ರತ್ಯಯ ಹಾಕಿ ಒತ್ತಕ್ಷರ ಕೊಟ್ಟು ಸತ್ತು ಹೋದನು ಅಂತೇವೆ. ಅದೇ ಸಂಸ್ಕೃತದ ಮೂಲ ರೂಪ ಉಳಿದ್ರೆ ಸತ್, ಒಳಗಡೆ ಇರುವಂತಹ ಯಾವುದು ಅಸಲಿ ಅಸ್ತಿತ್ವ ಇತ್ತು ಅವನು ಹೋದನು. ಎಷ್ಟು ಸತ್ಯ ಮಾತಾಡ್ತೇವಲ್ಲ, ಇದೇ ಉತ್ತಮ ಸತ್ಯ. ಯಾವುದು ಸರ್ವಶ್ರೇಷ್ಠವಾದ ಅಸ್ತಿತ್ವವುಳ್ಳ ಜೀವನ ಉಚ್ಚತಮ ಸ್ಥಿತಿ ಇದೆಯೋ ಅದನ್ನು ಯಥಾರ್ಥವಾಗಿ ಹೇಗಿದೆಯೋ ಹಾಗೆ ಪ್ರಾಪ್ತ ಮಾಡಿಕೊಳ್ಳುವುದಕ್ಕೋಸ್ಕರವಾಗಿ ಯಾವ ವಾಣಿಯ ವಿಶುದ್ಧತೆಯನ್ನು ನಾವು ಧರಿಸಬೇಕು ಅದರ ಹೆಸರು ಉತ್ತಮ ಸತ್ಯ ಇದೆ. ಅರ್ಥ ಆಯಿತು? ಅದರ ಜೊತೆಗೆ ಆ ಸತ್ಯ ಧರ್ಮದ ಜೊತೆಗೆ ವೈಯಾವೃತ್ಯಕರಣ ಹೇಗೆ ಕೆಲಸ ಮಾಡ್ತದೆ ಅಂತಂದ್ರೆ, ಯಥಾರ್ಥವಾದಂತಹ ಸತ್ ಚೈತನ್ಯವನ್ನ ಜಾಗೃತಗೊಳಿಸುವಂತಹ, ಸ್ವತಃ ಗೊಳಿಸಿಕೊಳ್ಳುವಂತಹ ಮತ್ತು ಪರರ ಮೇಲೆ ಉಪಕಾರ ಮಾಡುವಂತಹ ಯಾವ ಮುನಿ ಮಹಾರಾಜರಿದ್ದಾರೋ ಅವರು ಉತ್ತಮ ಪಾತ್ರರಿದ್ದಾರೆ. ಆಮೇಲೆ ಸಮಂತಭದ್ರರು ಅಲ್ಲಿ ಚರ್ಚೆ ಮಾಡುವುದು ಉತ್ತಮ ಪಾತ್ರರ ಬಗ್ಗೆ ಹೇಳಿದ್ದಾರೆ. ಮಧ್ಯಮ ಪಾತ್ರ ಐದನೇ ಗುಣಸ್ಥಾನವರ್ತಿ ಎಲ್ಲರೂ ಬರ್ತಾರೆ. ಜಗನ್ಯ ಪಾತ್ರ ನಾಲ್ಕನೇ ಗುಣಸ್ಥಾನವರ್ತಿ ಅವಿರತ ಸಮ್ಯಕ್ ದೃಷ್ಟಿ ಅಥವಾ ಪಾಕ್ಷಿಕ ಶ್ರಾವಕರು ಬರ್ತಾರೆ. ಇದು ಉತ್ತಮ ಪಾತ್ರರ ಮೂರು ಭೇದಗಳಾಗ್ತವೆ. ಸಾರಿ, ಪಾತ್ರರ ಮೂರು ಭೇದಗಳಾಗ್ತವೆ. ಆಮೇಲೆ ಈ ಮೂರು ಪಾತ್ರರಲ್ಲಿ ಉತ್ತಮ ಪಾತ್ರರ ಲಕ್ಷಣಗಳನ್ನು ಹೇಳಿದ್ದಾರೆ. ಆ ಪಾತ್ರರಲ್ಲಿ ಅವರ ಲಕ್ಷಣ ಏನು ಹೇಳಿದ್ದಾರೆ? ಐದು ಪ್ರಕಾರದ ಗ್ರಹ ಸಂಬಂಧಿ ಪಂಚ ಸೋನುಗಳಿಂದ ರಹಿತ ಇರಬೇಕು ಮತ್ತು ಆರಂಭ ಪರಿಗ್ರಹಗಳಿಂದ ರಹಿತ ಇರಬೇಕು. ಇದು ಉತ್ತಮ ಪಾತ್ರರ ಲಕ್ಷಣ ಇದೆ. ಇದೆಲ್ಲ ಈ ಲಕ್ಷಣವುಳ್ಳವರಿಗೆ ನಾವು ಸ್ವಪರ ಕಲ್ಯಾಣದ ದೃಷ್ಟಿಯಿಂದ ನಮ್ಮ ಶಕ್ತ್ಯಾನುಸಾರ ಮಾಡುವಂತಹ ಉಪಚಾರ, ನಮಸ್ಕಾರ, ದಾನ, ಸ್ತುತಿ, ಇನ್ನೂ ಏನೇನು ಮಾಡ್ಲಿಕ್ಕೆ ಸಾಧ್ಯ ಇದೆ ಅದೆಲ್ಲ ಒಳ್ಳೆಯ ರೀತಿಯಿಂದ ಮಾಡ್ಲಿಕ್ಕೆ ಏನೇನು ಸಾಧ್ಯ ಇದೆ ಅಲ್ಲ ಅದೆಲ್ಲವನ್ನೂ ಕೂಡ ವೈಯಾವೃತ್ತ ಅಂತ ಹೇಳಿದ್ದಾರೆ. ಇನ್ನು ವೈಯಾವೃತ್ಯ ದಾನದ ರೂಪದಲ್ಲಿ ಹೇಗಾಗ್ತದೆ ಅಂತ ಎಲ್ಲರಿಗೂ ಗೊತ್ತಿದೆ. ಆಹಾರ ದಾನ ನವಧ ಭಕ್ತಿಪೂರ್ವಕ ಆಗ್ತದೆ. ಔಷಧ ದಾನ, ಉಪಕರಣ ದಾನ ಅವರ ಸಂಯಮದ ರಕ್ಷಣೆಗಾಗಿ ಮೂಲತಃ ಪಿಂಚಿ ಕಮಂಡಲು ಶಾಸ್ತ್ರಗಳ ಜೊತೆಗೆ ಅವರ ಸಂಯಮದ ರಕ್ಷಣೆಗಾಗಿ ಮತ್ತೇನವರಿಗೆ ಅವಶ್ಯಕತೆ ಇದೆ ಅನ್ನೋದನ್ನು ನೋಡಬೇಕಾಗ್ತದೆ. ಮತ್ತೊಂದು ಅಭಯದಾನ ಅಥವಾ ಆವಾಸದಾನ ಅಂತ ಹೇಳ್ತಾರೆ. ಎರಡು ಒಂದೇ ಕಾರ್ಯವನ್ನು ಮಾಡುವಂಥದ್ದು. ಆವಾಸ ಕೊಡುವುದು ಕೂಡ ಅಭಯಕ್ಕಾಗಿ, ಅಭಯ ಮಾಡುವುದಕ್ಕೂ ಕೂಡ ಅವರ ರಕ್ಷಣೆಗಾಗಿ. ಹಾಗಾಗಿ ಇದು ಅವರ ಸಂಯಮ ಘಾತವಾಗದಿರುವಂತೆ ನಾವು ಎಚ್ಚರದಿಂದ ವಹಿಸಿಕೊಳ್ಳುವ ಕರ್ತವ್ಯಗಳೆಲ್ಲ ಆವಾಸ ಅಥವಾ ಅಭಯದಾನದಲ್ಲಿ ಬರ್ತವೆ. ಇದೆಲ್ಲ ಕ್ರಿಯೆಗಳು ನಿಮಗೆ ಎಲ್ಲ ಗೊತ್ತಿದೆ. ಆಮೇಲೆ ಇನ್ನೊಂದು ಹೇಳಿದ್ದಾರೆ, ಅರ್ಹತ್ ಪರಮೇಶ್ವರರ ಪೂಜೆ ವೈಯಾವೃತ್ಯದಲ್ಲಿ ಬರ್ತದೆ ಅಂತ ಹೇಳಿದ್ದಾರೆ. ವೈಯಾವೃತ್ಯವನ್ನ ನಾವು ಅಂದ್ಕೊಂಡಿರ್ತೇವೆ, ನಾವು ಪ್ರತಿಮಾಧಾರಿ ಆದರೆ ವೈಯಾವೃತ್ಯವನ್ನು ಹೇಗೆ ಮಾಡುವುದು? ಪ್ರತಿನಿತ್ಯ ನಮಗೆ ಸಾಧುಗಳು ಸಿಗೋದಿಲ್ಲ. ಹೇಳಿದಾರಲ್ಲ, ಅರ್ಹತ್ ಪರಮೇಶ್ವರರ ಪೂಜೆ ನಿತ್ಯ ಮಾಡ್ಲಿಕ್ಕೆ ಬರ್ತದೆ, ಅದಕ್ಕೆ ಆ ಕ್ರಿಯೆಯನ್ನು ನಿತ್ಯ ಘಟಿಸ್ತದೆ. ಹಾಗಾಗಿ ಅರ್ಹತ್ ಪರಮೇಶ್ವರರ ಪೂಜೆ ಯಾಕೆ ಮಹತ್ವ, ಎಷ್ಟು ಮಹತ್ವ ಅಂತಂದ್ರೆ, ನಾಲ್ಕು ಪ್ರಕಾರದ ವಿಶುದ್ಧ ಸಾತಿಶಯ ಪುಣ್ಯಗಳಲ್ಲಿ ಲೋಕದಲ್ಲಿ ಸರ್ವೋತ್ಕೃಷ್ಟ ಪುಣ್ಯವನ್ನು ಕೊಡುವಂತಹ ಕಾರ್ಯ ಯಾವುದು ಅಂದ್ರೆ ಅರ್ಹತ್ ಪರಮೇಶ್ವರರ ಪೂಜೆ ಅಂತ ಹೇಳಿದ್ದಾರೆ. ಯಾವುದಿದೆ?
ಪರಮೇಷ್ಠಿ ಪೂಜೆ.
ಅರ್ಹತ್ ಪರಮೇಶ್ವರರ ಪೂಜೆ ಮಾಡುವವನು ಅತಿ ಹೆಚ್ಚಿನ ಪುಣ್ಯ, ಸಾತಿಶಯ ಪುಣ್ಯವನ್ನ ಕಟ್ಟಿಕೊಳ್ತಾನೆ ಅಂತ ಹೇಳಿ, ಅದಕ್ಕಿಂತ ದೊಡ್ಡ ಪುಣ್ಯವನ್ನು ಕೊಡುವುದು ಇನ್ನೊಂದಿಲ್ಲ ಅಂತ ಹೇಳಿದ್ದಾರೆ. ಅರ್ಥ ಆಗ್ತಾ ಇದೆ? ಎರಡನೇ ನಂಬರದಲ್ಲಿ ಉತ್ತಮ ಪಾತ್ರರಿಗೆ ಕೊಡುವ ದಾನ ಅಂತ ಹೇಳಿದ್ದಾರೆ. ಅರ್ಥ? ಎರಡನೇ ನಂಬರದಲ್ಲಿ ದಾನ ಹೇಳಿದ್ದಾರೆ, ಒಂದನೇ ನಂಬರದಲ್ಲಿ ಅರ್ಹಂತ್ ಪರಮೇಶ್ವರರ ಪೂಜೆ ಹೇಳಿದ್ದಾರೆ. ತಿಳಿತು? ಆಮೇಲೆ ಆ ಎಷ್ಟು ದೊಡ್ಡ ಪೂಜೆ ಆದ್ರಿಂದ ನಮಗೆ ಏನಾಗ್ತದೆ, ಡೈರೆಕ್ಟ್ ಆಗಿ ಬೇಕು ನಮಗೆ ಅಂತ ಅನಿಸ್ತದೆ. ಅದಕ್ಕೆ ಅವ್ರು ಕ್ಲಿಯರ್ ಆಗಿ ಹೇಳಿಬಿಟ್ಟಿದ್ದಾರೆ. ಏನ್ ಹೇಳಿದ್ದಾರೆ? ದೇವಾಧಿದೇವ ಚರಣೆ. ದೇವಾಧಿದೇವ ಅಂದ್ರೆ ಯಾರು? ಅರ್ಹಂತ್ ಪರಮೇಷ್ಠಿ. ದೇವತೆಗಳಿಗೆಲ್ಲ ದೇವ ಇಂದ್ರ, ಅವನಿಗೆ ದೇವ ಯಾರು? ಅರ್ಹಂತ್ ಪರಮೇಷ್ಠಿ. ಅವರ ಚರಣದಲ್ಲಿ ಪರಿಚರಣಂ ಸರ್ವ ದುಃಖ ನಿರ್ಹರಣಂ. ಅವರಿಗೆ ಚರಣದಲ್ಲಿ ಪೂಜೆ ಮಾಡುವುದರಿಂದ ಸಮಸ್ತ ದುಃಖಗಳು ನಷ್ಟವಾಗಿ ಹೋಗ್ತವೆ. ನಮಗೇನ್ ಬೇಕಾಗಿದೆ? ದುಃಖಗಳಿಂದ ಬೇಕಾಯಿತು ಅಂತಂದ್ರೆ ಅರ್ಹಂತ ಭಗವಾನರ ಪೂಜೆಯನ್ನ ಮಾಡಲೇಬೇಕು. ನಾವು ಎಷ್ಟು ವಿಶುದ್ಧಿಯಿಂದ ಮಾಡ್ತೇವೆ ಅಷ್ಟು ಜಲ್ದಿ ರಿಸಲ್ಟ್ ಸಿಗ್ತದೆ, ಇದು ಪಕ್ಕ. ತೀತ್ರಿ? ಇನ್ನು ಅಷ್ಟ ಆಗ್ತದೇನೋ ನಮಗೆ ದುಃಖ ನಷ್ಟ ಆಗೋದ್ರ ಜೊತೆ ಇನ್ನ ಏನೇನೋ ಬೇಕಾಗ್ತದೆ. ಕಾಮದುಹಿ ಕಾಮದಾಹಿನಿ ಪರಿಚಿನುಯ ದಾದೃತೋ ನಿತ್ಯಂ. ಪ್ರತಿನಿತ್ಯ ಪೂಜೆ ಮಾಡೋದ್ರಿಂದ ಲೋಕವನ್ನೇ ಯಾರು ತನ್ನ ವಶ ಮಾಡಿಕೊಂಡಂತಹ ಕಾಮನಿದ್ದಾನೋ ಅವನನ್ನ ಜಯಿಸಲಿಕ್ಕೆ ಕೂಡ ಅರ್ಹಂತ ಪರಮೇಶ್ವರರ ಪೂಜೆ ಅವಶ್ಯಕತೆ ಇದೆ ಅಂತ ಹೇಳಿದ್ದಾರೆ. ಮತ್ತು ನನಗೆ ಏನೇನು ಬೇಕು, ನಾನು ಬಯಸಿದ್ದೆಲ್ಲ ನನಗೆ ಸಿಗಬೇಕು, ನಾನು ಇಚ್ಛೆ ಮಾಡಿದ ಎಲ್ಲ ವಸ್ತುಗಳು ಉತ್ಕೃಷ್ಟ ರೀತಿಯಲ್ಲಿ ನನಗೆ ಸಿಗಬೇಕು ಅಂತಂದ್ರೆ ಕಾಮದಾಹಿನಿ, ಏನು ಬಯಸ್ತೀರಿ ಅದನ್ನೆಲ್ಲ ಕೊಡ್ತದೆ. ಅರ್ಥ ಆಯ್ತು? ಮೂರು ಅತ್ಯಂತ ದೊಡ್ಡ ಲಾಭಗಳನ್ನು ಹೇಳಿದ್ದಾರೆ. ಈ ಮೂರು ಲಾಭಗಳ ನಮಗೆ ಸಿಕ್ಕ ಮೇಲೆ ಇನ್ನೇನಾದರೂ ಲೋಕದಲ್ಲಿ ಉಳಿತದೇನು?
ಇಲ್ಲ.
ಇಲ್ಲ.
ಇದ್ದ ಕಷ್ಟಗಳೆಲ್ಲ ಹೊರಟು ಹೋಯ್ತು. ಯಾರು ಲೋಕವನ್ನ ಜಯಿಸಿದ್ದಾರೆ ಅವನನ್ನ ಜಯಿಸಿ ಬಿಡ್ತೇವೆ. ಮತ್ತೆ ಏನು ಬಯಸ್ತೇವೆ ಅದೆಲ್ಲ ಸಿಗ್ತದೆ. ಇನ್ನು ನಾಲ್ಕನೇದು ಬೇಡಲಿಕ್ಕೆ ಏನಾದರೂ ಇದೇನು? ಅದಕ್ಕಾಗಿ ಯಾರ ಪೂಜೆ ಮಾಡಬೇಕು ಅಂತ ಹೇಳಿದ್ದಾರೆ? ಅರಿಹಂತ ಪರಮೇಷ್ಠಿಗಳ ಪೂಜೆ ಮಾಡಬೇಕು. ಅಂದ್ರೆ ಪಂಚ ಪರಮೇಷ್ಠಿಗಳು ಎಲ್ಲರೂ ಪೂಜನೀಯ, ನಮಗೆ ದೇವರು ಬೇಕಲ್ಲ, ಅದಕ್ಕೆ ಅರಿಹಂತ ಪರಮೇಷ್ಠಿಗಳು ಕಾಣುವಂತ ದೇವರಾದ್ದರಿಂದ ಪೂಜೆ ಮಾಡುವಂತ ಹೇಳಿದ್ದಾರೆ. ತಿಳಿತ್ರಿ? ಆಮೇಲೆ ವೈಯಾವೃತ್ಯಕರಣ ಹೇಗೆ ಮಾಡ್ಬೇಕು ಪೂಜೆ ಅರಿಹಂತ ಪರಮೇಷ್ಠಿಗಳು? ಆ ವೈಯಾವೃತ್ಯಕರಣದ ಅತಿಚಾರಗಳನ್ನ ಹೇಳಿದ್ದಾರೆ. ಹರಿತ ಪಿದಾನ, ಹರಿತ ನಿಧಾನ, ಅನಾದರ, ಕಾಲಾತಿಕ್ರಮ, ಮತ್ಸರ, ಸಾರಿ ಅಸ್ಮರಣ, ಮತ್ಸರ. ಹರಿತಪಿದಾನ ಅಂತಂದ್ರೆ ಸಚಿತ್ತವುಳ್ಳ ಜೀವ ಸಹಿತವಾದ ಎಲೆ ಇತ್ಯಾದಿಗಳ ಮೇಲೆ ಆ ಪೂಜಾ ವಸ್ತುಗಳು ಅಥವಾ ದಾನದ ವಸ್ತುಗಳು, ಪೂಜೆ ಅರಿಹಂತರ ಪೂಜೆಯನ್ನು ವೈಯಾವೃತದಲ್ಲಿ ಹಾಕಿದ್ದಾರೆ ಅಂತಂದ್ರೆ ಅದು ಕೂಡ ಅದರ ಅತಿಚಾರದಲ್ಲಿ ಬರ್ತದೆ. ಸಚಿತ್ತವುಳ್ಳಂತಹ ವಸ್ತುಗಳ ಮೇಲೆ ಪೂಜಾ ದ್ರವ್ಯಗಳು ಅಥವಾ ದಾನದ ದ್ರವ್ಯಗಳನ್ನ ಇಡಬಾರದು. ಇದು ಒಂದನೇ ಅತಿಚಾರ. ಇಡಬಾರದು ಇದು ಗುಣ, ಇಟ್ಟರೆ ಅದು ಅತಿಚಾರ. ಆಯ್ತಾ? ಹರಿತ ಅಪಿಧಾನ ಅಂದ್ರೆ ನೀವು ವಸ್ತುಗಳನ್ನ ಅದರ ಮೇಲೆ ಇಟ್ಟಿಲ್ಲ, ಒಳ್ಳೆಯದನ್ನಾಗಿ ರೆಡಿ ಮಾಡಿದ್ದೀರಿ, ಅದರ ಮೇಲೆ ಒಂದು ಸಚಿತ್ತ ವಸ್ತುವನ್ನ ಮುಚ್ಚಿದ್ದೀರಿ, ಅದು ಕೂಡ ಅತಿಚಾರ ಅಂತ ಹೇಳಿದ್ದಾರೆ. ಹರಿತ ಅಪಿಧಾನ. ಹರಿತ ನಿಧಾನ ಅಂದ್ರೆ ಕೆಳಗಡೆ ಇಡುವಂತ ವಸ್ತು, ಹರಿತ ಅಪಿಧಾನ ಅಂದ್ರೆ ಮೇಲ್ಗಡೆ ಮುಚ್ಚುವಂತ ವಸ್ತು. ಆಮೇಲೆ ಅನಾದರ, ಕೊಡುವಂತಹ ದ್ರವ್ಯ ಮಾಡುವಂತಹ ಪೂಜೆ ಅನಾದರದಿಂದ ಕೂಡಿರಬಾರದು, ಅಂದ್ರೆ ಅವಿನಯದಿಂದ ಕೂಡಿರಬಾರದು. ತಿಳಿತಾ? ಅವಿನಯ ಅಂದ್ರೆ ಅದು ನಿಮ್ಮ ನಿಮ್ಮ ವಿಚಾರದಂಗೆ ನೀವೇ ಅರ್ಥ ಮಾಡ್ಕೊಳ್ಳಿ. ನನ್ನ ಟೈಮ್ ಆಗಿದೆ, ಎಕ್ಸ್ಟ್ರಾ ತಗೋತಾ ಇದ್ದೀನಿ 2 ನಿಮಿಷ. ಆಮೇಲೆ ಅಸ್ಮರಣ ಅಂದ್ರೆ ಮರೆತು ಹೋಗುವುದು, ಪೂಜಾ ಸಮಯವನ್ನ ದಾನದ ಸಮಯವನ್ನ ಮರೆತು ಹೋಗುವುದು ಅತಿಚಾರ ಅಂತ ಹೇಳಿದ್ದಾರೆ. ಮತ್ಸರ, ಸ್ವಕಲ್ಯಾಣಕ್ಕಾಗಿ ಪರಕಲ್ಯಾಣಕ್ಕಾಗಿ ಮಾಡುವಂತಹ ವೈಯಾವೃತ್ಯವನ್ನ ಮತ್ಸರ ಭಾವದಿಂದ, ನನ್ನ ಕಾಂಪಿಟೇಟರ್ ನನಗಿಂತ ಹೆಚ್ಚು ಮಾಡ್ತಾ ಇದ್ದಾನೆ ಅಂತ ಹೇಳಿ ನಾನು ಮಾಡುವುದು ಮತ್ಸರದ ಅತಿಚಾರ ಅಂತ ಹೇಳಿದ್ದಾರೆ, ಮತ್ಸರ ಭಾವ ಅಂತ ಹೇಳಿದ್ದಾರೆ. ಅರ್ಥ ಆಗ್ತಾ ಇದೆ?
ಇಷ್ಟು ವೈಯಾವೃತ್ಯವನ್ನ ಮಾಡುವಾಗ ಅಂದ್ರೆ ಅರಿಹಂತ ಪರಮೇಶ್ವರರ ಪೂಜೆ ಮತ್ತು ದಾನ ಈ ಕಾರ್ಯಗಳನ್ನು ಮಾಡುವಾಗ ಮತ್ತು ಇನ್ನೂ ಲಾಭಗಳನ್ನು ಹೇಳಿದ್ದಾರೆ. ನಮಸ್ಕಾರ ಮಾಡಿದ್ರೆ ಏನು ಲಾಭ ಇದೆ, ಒಂದೊಂದು ಕ್ರಿಯಾಗೂ ಒಂದೊಂದು ಲಾಭ ಹೇಳಿದ್ದಾರೆ. ಗುಣಗಾನ ಮಾಡಿದ್ರೆ ಏನ್ ಮಾಡಿದ್ದಾರೆ, ಒಂದ್ ಮಾತಲ್ಲಿ ಹೇಳಿ. ನಮಸ್ಕಾರ ಮಾಡಿದ್ರೆ ಉಚ್ಚ ಗೋತ್ರ ಬಂದಾಗ್ತದೆ. ಯಾರಿಗೆ ನಮಸ್ಕಾರ? ಭಗವಾನರಿಗಲ್ಲ, ಮುನಿಗಳಿಗೆ. ಯಾರಿಗೆ ದಾನ ಕೊಡುವುದಿದೆಯಲ್ಲ ಅಂಥ ತಪಸ್ವಿಗೆ ನಮಸ್ಕಾರ ಮಾಡುವ ಮಾತ್ರದಿಂದ ಉಚ್ಚ ಗೋತ್ರದ ಪ್ರಾಪ್ತಿ ಆಗ್ತದೆ. ನಮಸ್ಕಾರ ಮಾಡಿದೇವೆ ಅಂತ ತಿಳ್ಕೊರಿ, ಆ ಸಮಯದೊಳಗೆ ಉಚ್ಚ ಗೋತ್ರ ಚಾಲು ಆಗಿದೆ ಅಂತ ತಿಳ್ಕೊಬೇಕು. ಆಮೇಲೆ ನಮಗೆ ಅವರಿಗೆ ದಾನ ಕೊಟ್ಟಿದ್ದೇವೆ ಅಂತಂದ್ರೆ ನಮಗೆ ಭೋಗೋಪಭೋಗ ಸಾಮಗ್ರಿಗಳು ಬಂದೇ ಬರ್ತವೆ. ಇದ್ರೊಳಗೆ ಏನೂ ಸಂಶಯ ಇಲ್ಲ, ಇದು ಪಕ್ಕಾ ಇದು. ನಾವು ಬ್ಯಾಡ ಅಂದ್ರೂ ಭೋಗ ಉಪಭೋಗ ಸಾಮಗ್ರಿಗಳು ನಮ್ಮ ಅಡಿಯಲ್ಲಿ ಬಿದ್ದಿರ್ತವೆ, ಇದು ಪಕ್ಕಾ ಇದೆ. ಯಾರಿಗೆ? ಮುನಿಗಳಿಗೆ ಕೊಡುವ ದಾನದಿಂದ ಭಕ್ತಿಪೂರ್ವಕ ಕೊಟ್ಟಿರ್ತಾರೆ. ಈ ಜನ್ಮ ಇಲ್ಲ ಅಂದ್ರೆ ಈಗ ನಾವು 120, 150, 60, 30, 100 ಇಷ್ಟರೊಳಗಿಂದ ನಾವು ಲೆಕ್ಕಾಚಾರ ಮಾಡುವುದಿರುವುದಿಲ್ಲ. ಮುಂದೆ ಲಕ್ಷಾಂತರ ಕೋಟ್ಯಾಂತರ ಸಾಗರೋಪಮ ಕಾಲಗಳಲ್ಲಿ ಬದುಕುವುದಿದೆ. ಅಲ್ಲಿ ಹೆಚ್ಚಿಗೆ ಬರುವುದಿರುವಾಗ ಇಲ್ಲಿ ಕೂಡ ಅದು ಲೇಟ್ ಆಗ್ತಿರ್ತದೆ, ಇಲ್ಲಿ ಬರುವ ಅವಶ್ಯಕತೆ ಇರುವುದಿಲ್ಲ. ಅದೆಲ್ಲ ತುಂಬಿತು ಅಂದ್ರೆ ಇಲ್ಲಿಂದನೂ ಪ್ರಾರಂಭ ಆಗ್ತದೆ. ಅರ್ಥ ಆಯ್ತು? ಆಮೇಲೆ ಅವರಿಗೆ ನಾವು ಉಪಾಸನೆ ಪೂಜೆಯನ್ನ ಮಾಡಿದರೆ ನಿಮ್ಮದು ಕೂಡ ಪೂಜೆ ಲೋಕದಾದ್ಯಂತ ಹಬ್ಬುವುದೇ. ಮುನಿಗಳಿಗೆ ಪೂಜೆ ಮಾಡಿದರೆ ಲೋಕದಾದ್ಯಂತ ನಿಮ್ಮ ಪೂಜೆ ಪ್ರತಿಷ್ಠೆ ಹಬ್ಬುವುದು, ಇದು ಪಕ್ಕಾ ಇದೆ. ಆಮೇಲೆ ಅವರಿಗೆ ಮನಃಪೂರ್ವಕವಾಗಿ ಭಕ್ತಿಯನ್ನ ಸಮರ್ಪಿಸಿದರೆ ಸುಂದರ ರೂಪ ಪ್ರಾಪ್ತಿಯಾಗುವುದು. ಆಮೇಲೆ ಅವರನ್ನ ಗುಣಗಾನ ಮಾಡಿದರೆ, ಸ್ತುತಿಸಿದರೆ, ಸ್ತೋತ್ರ ಸ್ತುತಿ ಹೇಳ್ತೇವಲ್ಲ, ಅಷ್ಟು ಮಾಡಿದರೆ ಮೂರು ಲೋಕದಲ್ಲಿ ನಿಮ್ಮಷ್ಟು ಯಶಸ್ವಿ ಯಾರೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅರ್ಥ ಆಯ್ತಾ? ಕೀರ್ತಿ ಮೂರು ಲೋಕದಲ್ಲಿ ಹಬ್ಬುತ್ತದೆ ಅಂತ ಅರ್ಥ. ಇಷ್ಟು ಯಾವುದೇ ನಿಸ್ವಾರ್ಥ ಇಲ್ಲದೆ ಮಾಡಿದೆವು ಅಂತಂದ್ರೆ ದರ್ಶನ ವಿಶುದ್ಧಿಯ ಸಮ್ಯಕ್ ದರ್ಶನದ ನಿರ್ಮಲತೆಯ ಜೊತೆಗೆ ಲೋಕ ಕಲ್ಯಾಣದ ಭಾವನೆ, ಎಲ್ಲಾ ಜೀವಿಗಳು ಸುಖದಿಂದ ಇರಲಿ ಅಂತ ಈ ಕಾರ್ಯ ನಾವು ಮಾಡ್ತಾ ಇದ್ದೇವೆ ಅಂತಂದ್ರೆ ನಾವು ತೀರ್ಥಂಕರರಾಗ್ತೇವೆ. ಯಥಾರ್ಥವಾದ ಮನ ವಚನ ಕಾಯಗಳ ಏಕರೂಪತೆಯನ್ನ ಆರ್ಜವ ಧರ್ಮ ಅಂತ ಹೇಳಿದ್ದಾರೆ. ಆರ್ಜವ ಧರ್ಮ ಆದ ಮೇಲೆ ಕೆಲವೊಂದು ಕಡೆ ಆಚಾರ್ಯರು ಸತ್ಯ ಯಾಕಿಟ್ಟಿದ್ದಾರೆ ಅಂತಂದ್ರೆ, ಮನವಚನ ಕಾಯಗಳ ಏಕರೂಪ ಆದ್ರೆ ಅದೇನಂತಾರೆ? ಮನ ವಚನ ಕಾಯಗಳ ಏಕರೂಪ ಆದ್ರೆ ಅದಕ್ಕೆ ಏನಂತಾರೆ? ಸುಳ್ಳಂತಾರೋ ಸತ್ಯ ಅಂತಾರೆ. ಅಲ್ಲಿ ಏಕರೂಪತೆ ಆಗುವುದರ ಕಾರಣದಿಂದ ಸತ್ಯಧರ್ಮ ಪ್ರಕಟ ಆಯಿತು ಅನ್ನೋದೊಂದು ಮಾನ್ಯತೆ ಇದೆ. ಕಷಾಯಗಳ ಅಪೇಕ್ಷೆಯಿಂದ ಜೋಡಿಸಿದಾಗ ಲೋಭವನ್ನು ತಂದ ಅಥವಾ ಶೌಚವನ್ನ ಮಧ್ಯದಲ್ಲಿ ಹಾಕ್ತಾರೆ. ಎರಡೂ ಸರಿ. ಬೋಧಿ ಸಮಾಧಿ ಪರಿಣಾಮ ಶುದ್ಧಿ ಸ್ವಾತ್ಮೋಪಲಬ್ಧಿ ಶಿವಸೌಖ್ಯ ಸಿದ್ಧಿ ಚಿಂತಾಮಣಿಂ ಚಿಂತಿತ ವಸ್ತುದಾನೇ ತ್ವಂ ವಂದೇ ಮಾನಸ್ಯ ಮಮಾಸ್ತು ದೇವಿ, ತ್ವಂ ವಂದೇ ಮಾನಸ್ಯ ಮಮಾಸ್ತು ದೇವಿ.
ಏಕಾದೀನಿ ಭಾಜ್ಯಾನಿ ಯುಗಪದೇಕಸ್ಮಿನ್ನ ಚತುರ್ಭ್ಯಃ ಮತಿಶ್ರುತಾವಧಯೋ ವಿಪರ್ಯಯಶ್ಚ ಸ ದಸತೋರವಿಶೇಷಾದ್ರಚ್ಚೋಪಲಬ್ಧೇರುನ್ಮತ್ತವತ್ ನೈಗಮ ಸಂಗ್ರಹ ವ್ಯವಹಾರರ್ಚು ಸೂತ್ರ ಶಬ್ದ ಸಮಭಿರೂಢೈವ ಭೂತಾನಯಾಃ. ಇತಿ ತತ್ವಾರ್ಥಸೂತ್ರೆ ಮೋಕ್ಷಶಾಸ್ತ್ರೆ ಪ್ರಥಮೋऽಧ್ಯಾಯಃ.
ಉದಕ ಚಂದನ ತಂದುಲ ಪುಷ್ಪಕೈ ಚರು ಸದೀಪ ಸಧೂಪ ಫಲಾರ್ಘ್ಯಕೈ ಧವಲ ಮಂಗಲ ಗಾನರವಾಕುಲೆ ಜಿನಗ್ರಹೇ ಜಿನನಾಥಮಹಂ ಭಜೆ. ಓಂ ಹ್ರೀಂ ಶ್ರೀ ತತ್ವಾರ್ಥಸೂತ್ರೆ ಮೋಕ್ಷಶಾಸ್ತ್ರೆ ಪ್ರಥಮೋಧ್ಯಾಯ ಮಮ ನರ್ಘ್ಯಪದ ಪ್ರಾಪ್ತಯೇ ಅರ್ಘ್ಯಂ ನಿರ್ವಪಾಮಿತಿ ಸ್ವಾಹಾ.
चारित्रे ज्ञान दर्शन दान लाभ भोगोपभोग वीर्याणि च ज्ञानाज्ञान दर्शन लब्धयश्चतुस्त्रित्रिपञ्चभेदाः सम्यक्त्वचारित्र संयमासंयमाश्च गति कषाय लिंग मिथ्या दर्शनाज्ञानासंयता सिद्धलेशाश्चतुश्चतुस्त्रैकैकेन षड्भेदाः जीव भव्याभव्यत्वानि च उपयोगो लक्षणं सद्विविधोष्ट चतुर्भेदः संसारिणो मुक्ता।
तुभ्यं शोभानां गतिमीशे नमस्ते इंद्रियज्ञानसुखायानिन्द्रियात्मने कायबन्धननिर्मोक्षदा कायाय नमोऽस्तु ते। नमस्तुभ्यमयोगाय योगिनामादियोगिने अवेदाय नमस्तुभ्यम कषायाय ते नमः। नमः परमयोगीन्द्र वन्दिताङ्घ्रिद्वयाय ते नमः परमविज्ञान नमः परमसंयम नमः परमदुर्दष्टा परमार्थाय ते नमः। नमस्तुभ्यमैलेश्याय शुक्ललेश्यांशकस्पृशे नमो भव्यवता व्यस्थिताय विमोक्षिणे संज्ञा संज्ञद्वया वास्ताव्यतिरिक्तमलात्मने नमस्ते वीतसंज्ञाय नमः क्षायिकदृष्टये अनाहाराय तृप्ताय नमः परमभाजुषे व्यतीताशेषदोषाय भवाब्धये पारमीयुषे अजराय नमस्तुभ्य नमस्ते स्तादजन्मने अमृत्यवे नमस्तुभ्य चलयाश्ररात्मने अलमस्तां गुणास्तोत्रमनन्तास्तावका गुणाः त्वां नमः स्मृतिमात्रेण परिपासि शिषामहे। एवं स्तुत्वा जिनं देवं भक्त्या परमया सुधीः पठेदष्टोत्तरं नाम्नां सहस्रं पापशान्तये इति प्रस्तावनम्। प्रसिद्धाष्टसहस्रेद लक्षणां ताङ्गिरां पतिं नाम्नमष्टसहस्रेण सौष्ठमो विश्वसिद्धये श्रीमान् स्वयं भूर्भुवः शम्भुवः शम्भुरात्मा भुव स्वयं प्रभः प्रभुर्भोक्ता विश्वभूरा पुनर्भवः विश्वात्मा विश्वलोकेशो विश्वचक्षुरक्षरः विश्वविद् विश्वदेशो विश्वयोनिरनीश्वरः विश्वदृश्य बुद्धाता विश्वेश्वर विश्वलोचन।
ವಿಶ್ವವ್ಯಾಪಿ ವಿಧಿರ್ವೇದಃ ಶಾಶ್ವತೋ ವಿಶ್ವತೋಮುಖಃ ವಿಶ್ವಕರ್ಮ ಜಗಜ್ಯೇಷ್ಠೋ ವಿಶ್ವಮೂರ್ತಿರ್ಜಿನೇಶ್ವರಃ ವಿಶ್ವದೃಗ್ವಿಶ್ವಭೂತೇಶೋ ವಿಶ್ವಜ್ಯೋತಿರನೀಶ್ವರಃ ಜಿನೋ ಜಿಷ್ಣುರಮೇಯಾತ್ಮ ವಿಶ್ವರೀಶೋ ಜಗತ್ಪತಿಃ ಅನಂತಜಿದ ಚಿಂತ್ಯಾತ್ಮ ಭವ್ಯಬಂಧುರವಂದನಃ ಯುಗಾದಿಪುರುಷೋ ಬ್ರಹ್ಮ ಪಂಚಬ್ರಹ್ಮಮಯಃ ಶಿವಃ ಪರಃ ಪರತರಾ ಸೂಕ್ಷ್ಮಃ ಪರಮೇಷ್ಠಿ ಸನಾತನಃ ಸ್ವಯಂ ಜ್ಯೋತಿರಜೋ ಜನ್ಮ ಬ್ರಹ್ಮಯೋನಿರಯೋನಿಜಃ ಮೋಹಾರಿ ವಿಜಯ ಜೇತಾ ಧರ್ಮಚಕ್ರೀ ದಯಾಧ್ವಜಃ ಪ್ರಶಾಂತಾರಿರನಂತಾತ್ಮ ಯೋಗಿ ಯೋಗೀಶ್ವರಾರ್ಚಿತಃ ಬ್ರಹ್ಮವಿದ್ ಬ್ರಹ್ಮತತ್ವಜ್ಞೋ ಬ್ರಹ್ಮೋದ್ಯ ವಿದ್ಯತಿ ಮಹಾಕರ್ಮಾರ್ಯಾತ್ಮಜ್ಞೋ ಮಹಾದೇವೋ ಮಹೇಶ್ವರ ಸರ್ವಕ್ಲೇಶಾಪಹ ಸಾಧು ಸರ್ವದೋಷೋ ಹರೋ ಹರಃ ಅಸಂಖ್ಯೇಯ ಪ್ರಮೇಯಾತ್ಮ ಶಮಾತ್ಮ ಪ್ರಶ್ಮಾಕರಃ ಸರ್ವಯೋಗೀಶ್ವರೋ ನಿತ್ಯಃ ಶ್ರುತಾತ್ಮ ವಿಶ್ವಋಷಭಃ ದಾಂತಾತ್ಮ ಧರ್ಮತೀರ್ಥೇಶೋ ಜ್ಞಾನಸರ್ವಗಃ ಪ್ರಧಾನಾತ್ಮ ಪ್ರಕೃತಿ ಪರಮಾ ಪರಮೋದಯಃ ಪ್ರಕ್ಷೀಣಮರ್ಗ ಕಾಮಾರಿ ಕ್ಷೇಮಕೃ ಕ್ಷೇಮಶಾಸನಃ ಪ್ರಣವಃ ಪ್ರಣಯಃ ಪ್ರಾಣಃ ಪ್ರಾಣದ ಪ್ರಾಣದೇಶ್ವರಃ ಪ್ರಮಾಣ ಪ್ರಣೀತದಕ್ಷೋ ದಕ್ಷಿಣೋ ಗರುಡಧರಃ ಆನಂದೋ ನಂದನೋ ನಂದೋ
भावनाय नमः। ओम ह्रीं श्री प्रवचन भक्ति भावनाय नमः। ओम ह्रीं श्री आवश्यक परिहानि भावनाय नमः। ओम ह्रीं श्री मार्ग प्रभावना भावनाय नमः। ओम ह्रीं श्री प्रवचन वस्तलत्व भावनाय नमः। जय बोलो सोलह कारण भावना की
जय हो। गंभीर परम गुरु हो, जय जय नाथ परम गुरु हो।
दर्शन शुद्धि भावना भाई 16 तीर्थंकर पद पाय परम गुरु हो, जय जय नाथ परम गुरु हो।
ओम ह्रीं श्री दर्शन विशुद्धि विनय संपन्नता शील रेश्मन अतिचार अभिज्ञ ज्ञानोपयोग संवेग शक्ति त्याग शक्ति स्तप साधु समाज वैयावृत्करण अरध भक्ति आचार्य भक्ति बहुश्रुत भक्ति प्रवचन भक्ति आवश्यक परिहानि मार्ग प्रभावना प्रवचन वात्सल्य इति तीर्थकरं कारणभ्य मम जन्म जरा मृत्यु विनाशनाय जलं निर्वपामिति।
चंदन पूजो श्री जिनवर के पाय परम गुरु हो, जय जय नाथ परम गुरु हो।
दर्श विशुद्धि भावना भाई 16 तीर्थंकर पद पाय परम गुरु हो जय जय नाथ परम।
विचार के दीजे ज्ञान कहे नित ऐसी वैयावृत्य करे तस देव पकीजे।
ಓಂ ಶ್ರೀ ವೈಯಾವೃತ್ತಕರಣ ಭಾವನಾಯ ನಮಃ. ನವ್ಯಪದ ಪ್ರಾಪ್ತಾಯ ಪಾವಿನಿ ಸ್ವಾಹಾ. ಶಾಂತಿ ಶಾಂತಿ ನಾರಾಯಣ. ಭಾನು ಪ್ರಕಾಶ ದರ್ಶ ವಿಶುದ್ಧಿ धरे जो कोई ताको आवागमन न होई। विनय महादारै जो प्राणी शिव सुख की सती बखानी।
शील सदा दृढ़ जो नर पाले सो औरन की आपद टाले। ज्ञान वास करे मन माही ताके मोह महातम जाहि।
जो संवेग भाव विस्तारै सुरग मुकुति पद आप निहारै। दान देय मन हर्ष विषेकै इह भव जस पर सुख सुख देखै।
जो तप तप तपे अभिलाषा चूरे करम शिखर गुरु भाषा। साधु समाधि सदा मन लावे तिहु जग भोग भोगी शिव जावे।
निशिदिन वैयावृत्य करैया।
श्रीं वैयावृत्तिकरणभावनायै नमः। ॐ ह्रीं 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 श्रीं वैयावृत्तिकरणभावना।